ನಾಪೋಕ್ಲುವಿನ ಫ್ರೆಂಡ್ಸ್ ಫಾರವರ್ ವತಿಯಿಂದ ಆಯೋಜಿಸಲಾದ ಹೊನಲು ಬೆಳಕಿನ ನಾಲ್ಕು ನಾಡು ವಾಲಿಬಾಲ್ ಪ್ರೀಮಿಯರ್ ಲೀಗ್ ಪಂದ್ಯಾಟದಲ್ಲಿ ಕೆಕೆಆರ್ ತಂಡ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದೆ. ನಾಪೋಕ್ಲು ಬಳಿಯ ಚರಿಯ ಪರಂಬವಿನ್ ಜನರಲ್ ಕೆಎಸ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ನಡೆದ ರೋಚಕ ಫೈನಲ್ ಪಂದ್ಯಾಟದಲ್ಲಿ ಮೊಹಮ್ಮದ್ ಅಲಿ ಮಾಲೀಕತ್ವದ ಸ್ಮೈಲಿಂಗ್ ಫಿಶ್ ತಂಡವನ್ನು ಮಣಿಸಿ ಸಂಶುದ್ದೀನ್ ಮಾಲೀಕತ್ವದ ಕೆಕೆಆರ್ ತಂಡ ನಗದು ಮತ್ತು ಆಕರ್ಷಕ ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿತು. ಸ್ಮೈಲಿಂಗ್ ಫಿಶ್ ತಂಡ ದ್ವಿತೀಯ ಸ್ಥಾನಕ್ಕೆ ತೃಪ್ತಿ ಪಡಬೇಕಾಯಿತು. ಪಂದ್ಯಾವಳಿಯಲ್ಲಿ ಒಬ್ಬ ಅತಿಥಿ ಆಟಗಾರನೊಳಗೊಂಡ ನಾಲ್ಕು ನಾಡು ವಿಭಾಗದ ಎಂಟು ತಂಡಗಳು ಪಾಲ್ಗೊಂಡಿದ್ದವು. ಪಂದ್ಯಾವಳಿಯಲ್ಲಿ ಬೆಸ್ಟ್ ಆಲ್ರೌಂಡರ್ ಪ್ರಶಸ್ತಿಯನ್ನು ಸ್ಮೈಲಿಂಗ್ ಫಿಶ್ ತಂಡದ ಇರ್ಷಾದ್ ಪಡೆದುಕೊಂಡರು. ಬೆಸ್ಟ್ ಅಟ್ಯಾಕರ್ ಪ್ರಶಸ್ತಿಯನ್ನು ಕೆಕೆಆರ್ ತಂಡದ ಯಹಿಯಾ ಪಡೆದರು. ಬೆಸ್ಟ್ ಪಾಸರ್ ಪ್ರಶಸ್ತಿಯನ್ನು ಸ್ಮೈಲಿಂಗ್ ಫಿಶ್ ತಂಡದ ಗಫೂರ್ ಪಡೆದುಕೊಂಡರು. ಬೆಸ್ಟ್ ಲಿಬಾರೋ ಪ್ರಶಸ್ತಿಗೆ ಕೆಕೆಆರ್ ತಂಡದ ಶರೀಫ್ ಆಯ್ಕೆಯಾದರೆ, ಬೆಸ್ಟ್ ಬ್ಲಾಕರ್ ಪ್ರಶಸ್ತಿಗೆ ಸ್ಮೈಲಿಂಗ್ ಫಿಶ್ ತಂಡದ ಯೂನಸ್ ಭಾಜನರಾದರು. ಪಂದ್ಯಾವಳಿಯಲ್ಲಿ ಕೆಕೆಆರ್ ತಂಡ ಬೆಸ್ಟ್ ಟೀಮ್ ಪ್ರಶಸ್ತಿ ಪಡೆದುಕೊಂಡಿತು.
ಬಾರಿ ಜಿಯಾನ್ ಅವರಿಂದ. Very good smash, but out of the court. 21-21. Yes, once again ತೀರ್ಪುಗಾರರ ತೀರ್ಪಿಗೆ ಬದ್ಧರಾಗಿ.
ಪಂದ್ಯಾವಳಿಯ ತೀರ್ಪುಗಾರರಾಗಿ ಕರೀಂ ಕಡಂಗ, ಸುಹೈಲ್ ಗುಂಡಿಕೆರೆ, ಅಬ್ಬಾಸ್ ನಾಪೋಕ್ಲು ಕಾರ್ಯನಿರ್ವಹಿಸಿದರು. ವೀಕ್ಷಕ ವಿವರಣೆಯನ್ನು ಕೊಟ್ಟಮುಡಿಯ ನೈಫುದ್ದೀನ್ ನೀಡಿದರು.
ಬಲಿಷ್ಠ 3 ಅಂಕದ ಮುನ್ನಡೆಯಲ್ಲಿ ಡಾಕ್ಟರ್ ರಾಜ್. Yes, ಈ ಬಾರಿ ಗೋಕುಲವೇ ಬಲಿಷ್ಠರಾಗಿದೆ. ಇತ್ತು ಜೆರ್ಸಿ ನಂಬರ್ 07. ಇಚ್ಚೂರವರೆಗೆ ಚಲಕರು ಕಾವಲು. ಕರ್ಗರು ಶುರುವಾಗಿದೆ RJM ತಂಡದ 11.
ಮೊದಲಿಗೆ ಪಂದ್ಯಾವಳಿಯ ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಮಾಹಿತಿ ಹಕ್ಕು ಕಾರ್ಯಕರ್ತ ಕೆಎ ಹ್ಯಾರಿಸ್, ಗ್ರಾಮೀಣ ಪ್ರದೇಶದಲ್ಲಿ ಕ್ರೀಡೆಗಳ ಆಯೋಜನೆಯಿಂದ ಪ್ರತಿಭೆಗಳನ್ನು ಗುರುತಿಸಲು ಸಾಧ್ಯ. ಕ್ರೀಡೆಯು ಜಾತಿ, ಧರ್ಮ, ಭಾಷೆ ಎಲ್ಲವನ್ನೂ ಬದಿಗೊತ್ತಿ ಪರಸ್ಪರ ಬಾಂಧವ್ಯ ವೃದ್ಧಿಸಲು ಉತ್ತಮ ವೇದಿಕೆಯಾಗಿದೆ ಎಂದರು. ವೇದಿಕೆಯಲ್ಲಿ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಎ ಇಸ್ಮಾಯಿಲ್, ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ಎ ಹಂಸ ಕೊಟ್ಟಮುಡಿ ಮತ್ತಿತರರು ಹಾಜರಿದ್ದರು.
ಪ್ರೇಮಿಗಳಿಗೆ ಇದೊಂದು ಹಬ್ಬ. ಅವರಿಗೂ ಸಹ ಒಂದು ಮುದ ನೀಡುವಂತಹ ಒಂದು ಹಬ್ಬ ಮತ್ತು ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವ, ಸಮತೋಲನದಲ್ಲಿ ಇಟ್ಟುಕೊಳ್ಳುವಂತಹ ಒಂದು ಹಬ್ಬ. ಎಲ್ಲ ರೀತಿಯಲ್ಲೂ ಕೂಡ ಇದೊಂದು ಸಂಭ್ರಮ, ಸಡಗರ, ಹಬ್ಬದ ವಾತಾವರಣ ಕ್ರೀಡಾ ಪ್ರೇಮಿಗಳಿಗೆ. ಆದರೆ ಇದರಲ್ಲಿ ಕ್ರೀಡೆಯಲ್ಲಿ ಮಿಂದೇಳುವಂತಹ ಕ್ರೀಡಾಪಟುಗಳು ಅವರು ವಿಜಯಶಾಲಿಯಾದರೆ ಅವರ ಒಂದು ಹೆಮ್ಮೆಯ ಕ್ಷಣ, ಅವರ ಒಂದು ಆಚರಣೆ ಬಹಳ ಅತ್ಯಂತ ಅವರ ಮನಸ್ಸಿನಲ್ಲಿ ಸಂತಸ ನೀಡಿದರೆ, ಸೋತವರು ಯಾವಾಗಲೂ ಸೋತು ಅಂತೇಳಿ ಹದಗೆಡಬೇಕಾಗಿಲ್ಲ. ಸೋಲೇ ಗೆಲುವಿನ ಮೆಟ್ಟಿಲು.